ಎರಡು ಸಾವಿರದ ನಾಲ್ಕು ಏಪ್ರಿಲ್ ಹದಿನೇಳರಂದು ಸೌಂದರ್ಯ ಅವರು ಒಂದು ಹೆಲಿಕಾಪ್ಟರ್ ಅಪಘಾತದಲ್ಲಿ ಸಾವನ್ನಪ್ಪುತ್ತಾರೆ. ಎರಡು ಸಾವಿರದ ಒಂಬತ್ತು ಡಿಸೆಂಬರ್ ಮೂವತ್ತರಂದು ಹೃದಯ ಅಪಘಾತದಿಂದ ವಿಷ್ಣುವರ್ಧನ್ ಕೂಡ ಸಾವನ್ನಪ್ಪುತ್ತಾರೆ. ಹೀಗೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸತ್ಯಜಿತ್ ಹಾಗೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ದ್ವಾರಕೀಶ್ ಸಾವನ್ನಪ್ಪುತ್ತಾರೆ. ಈ ಆಪ್ತಮಿತ್ರ ಚಿತ್ರದ ನಂತರ ನಾಲ್ವರ ಸಾವು ಹೇಗೆ ಸಾಧ್ಯ? ಈ ನಾಗವಲ್ಲಿಯಿಂದ ಜೀವ ಬಿಟ್ಟಿದ್ದಾರಾ ಅಥವಾ ಬೇರೆ ಏನಾದರೂ ಕಾರಣ ಇದೆಯಾ? ಹಾಗೆ ಈ ನಾಗವಲ್ಲಿ ಕನ್ನಡ ಚಿತ್ರರಂಗಕ್ಕೆ ಇರುವ ಸಂಬಂಧ ಆದ್ರೂ ಏನು? ಎರಡು ಸಾವಿರದ ಐದರಲ್ಲಿ ಕೇರಳದ ಒಬ್ಬ ಯುವಕನು ಮಲಯಾಳಂನ ಮುನಿರತ್ನ ತಾಜು ಮತ್ತು ಕನ್ನಡದ ಆಪ್ತಮಿತ್ರ ಮೂವಿಯನ್ನ ವೀಕ್ಷಿಸಿ ನಾಗವಲ್ಲಿಯ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಬೇಕೆಂದು ಹೋಗಿರುತ್ತಾನೆ. ಅಲ್ಲಿನ ಜನರ ಸಹಾಯದಿಂದ ಆ ಬಂಗಲೆಯನ್ನ ನೋಡಲು ಹೋಗುತ್ತಾನೆ. ಬಂಗಲೆಯನ್ನ ವೀಕ್ಷಿಸಿ ಮತ್ತು ಅಲ್ಲೇ ಅಕ್ಕಪಕ್ಕದ ಜನರನ್ನ ವಿಚಾರಿಸುತ್ತಾನೆ. ಹಾಗೆ ಈ ಸ್ಥಳಗಳಲ್ಲಿ ಭಯಾನಕ ದೃಶ್ಯ ಏನಾದರೂ ಕಂಡು ಬಂದಿದೆಯಾ ಎಂದು ವಿಚಾರಿಸುತ್ತಾನೆ. ಅಲ್ಲಿನ ಜನರು ಹೇಳುವ ಹಾಗೆ ಜಲ್ ಜಲ್ ಎನ್ನುವ ಶಬ್ದವು ಬರುತ್ತದೆ, ಅದು ಕೂಡ ಅಪರೂಪ ಕೇಳಿಸುತ್ತದೆ. ಆ ಶಬ್ದವು ಒಂದು ಕಡೆ ಆದರೆ ಬಂಗಲೆಯ ಕಿಟಕಿಗಳು ತಾನಾಗಿಯೇ ಮುಚ್ಚಿಕೊಳ್ಳುವ ಶಬ್ದ ಕೇಳಿಸುತ್ತದೆ. ಆದ್ದರಿಂದ ರಾತ್ರಿಯ ಸಮಯದಲ್ಲಿ ಯಾರೂ ಕೂಡ ಓಡಾಡುವುದಿಲ್ಲ. ಹಾಗೆ ಇನ್ನೂವರೆಗೂ ಯಾರ ಕಣ್ಣಿಗೂ ಕಾಣಲಿಲ್ಲ ಎಂದು ಹೇಳಿದ್ದಾರೆ. ಹಾಗೆ ನಾಗವಲ್ಲಿಯ ಹಿಂದಿನ ಕಥೆಯನ್ನ ವಿಚಾರಿಸಿದಾಗ ಆ ಘಟನೆಯು ಸುಮಾರು ನೂರ ಐವತ್ತರಿಂದ ಇನ್ನೂರು ವರ್ಷಗಳ ಹಿಂದೆ ನಡೆದ ಘಟನೆಯಾಗಿದೆ. ಕೇರಳದ ಅಲಪೂಜ ಜಿಲ್ಲೆಯ ಮುಟ್ಟುಂ ಎಂಬ ಗ್ರಾಮದಲ್ಲಿ ಅಲುಮಟ್ಟಿ ತರವಾಡ ಎಂಬ ಬಂಗಲೆ ಇದೆ. ಟ್ರಾವನ್ಕೋರ್ ಎಂಬ ರಾಜವಂಶ ಆಳ್ವಿಕೆ ಮಾಡುತ್ತಿದ್ದರು. ಅಲ್ಲಿ ಅಲುಮಟ್ಟಿ ಚನ್ನಾನ್ ಎಂಬ ರಾಜ ಇದ್ದ. ರಾಜ ಎನ್ನುವ ಬದಲು ಒಬ್ಬ ಶ್ರೀಮಂತ ವ್ಯಕ್ತಿ ಅಥವಾ ಊರಿನ ಹಿರಿಯ ವ್ಯಕ್ತಿ ಎಂದು ಸಹ ಕರೆಯಬಹುದು. ಈ ಸಮಯದಲ್ಲಿ ಜಾತಿ ಭೇದ ಭಾವ ಹೆಚ್ಚಾಗಿತ್ತು. ರಾಜನಿಗೆ ಮೂರು ಪತ್ನಿಯರಿದ್ದರು, ಹಾಗೆ ಐದು ಮಕ್ಕಳಿದ್ದರು. ರಾಜನು ಒಂದು ದಿನ ಸಂಬಂಧಿಕರ ಶುಭ ಕಾರ್ಯಕ್ಕೆ ತಮಿಳುನಾಡಿಗೆ ಹೋಗಿರುತ್ತಾನೆ. ಅಲ್ಲಿ ನಾಲ್ಕು ದಿನಗಳನ್ನು ಕಳೆಯಲು ಸಂಬಂಧಿಕರು ಒತ್ತಾಯ ಮಾಡುತ್ತಾರೆ. ರಾಜನು ಹಾಗೆ ಸಂಜೆಯ ಸಮಯದಲ್ಲಿ ದೇವಸ್ಥಾನಕ್ಕೆ ಬಂದಿರುತ್ತಾನೆ. ಅಲ್ಲಿ ಒಂದು ಸುಂದರವಾದ ಯುವತಿಯನ್ನು ಭರತನಾಟ್ಯ ಮಾಡುವುದನ್ನು ಕಂಡು ರಾಜನು ಪ್ರೇಮಕ್ಕೆ ಬೀಳುತ್ತಾನೆ. ಆ ಯುವತಿಯ ಹೆಸರೇ ನಾಗವಲ್ಲಿ. ನಾಗವಲ್ಲಿ ಎಂದು ಚಿತ್ರದಲ್ಲಿ ಮಾತ್ರ ಉಪಯೋಗಿಸಲಾಗಿದೆ. ನಿಜವಾದ ಹೆಸರು ಎಲ್ಲೂ ಕೂಡ ಮೆನ್ಷನ್ ಆಗಿಲ್ಲ.
ಇವರ ಭಾವಚಿತ್ರದ ಮೂಲಕ ಹಾಗೆ ಬಂಗಲೆಯಲ್ಲಿ ಸಿಕ್ಕ ನಾಗವಲ್ಲಿಯ ಒಂದಿಷ್ಟು ಕುರುಹುಗಳಿಂದ ಹೇಳಲಾಗಿದೆ. ದೇವಸ್ಥಾನದಲ್ಲಿ ನಾಗವಲ್ಲಿಯನ್ನ ಕಂಡು ಪ್ರೇಮಕ್ಕೆ ಬಿದ್ದ ರಾಜನು ಅವರ ಬಗ್ಗೆ ವಿಚಾರಿಸಿಕೊಳ್ಳುತ್ತಾನೆ. ನಾಗವಲ್ಲಿಯು ಕಡುಬಡತನ ಮತ್ತು ಕೆಳಜಾತಿಯ ಯುವತಿಯಾಗಿರುತ್ತಾಳೆ. ಕುಟುಂಬದ ಜೀವನ ನಡೆಸಲು ಸಣ್ಣ ಪುಟ್ಟ ದೇವಸ್ಥಾನಗಳಲ್ಲಿ ನೃತ್ಯ ಮಾಡಿ ಜೀವನ ಸಾಗಿಸುತ್ತಾಳೆ. ಆ ಕಾಲದಲ್ಲಿ ಬಹುಪತ್ನಿ ವಿವಾಹ ಇತ್ತು. ಇದರಿಂದಾಗಿ ನಾಗವಲ್ಲಿಯನ್ನ ತಮ್ಮ ಬಂಗಲೆಗೆ ಕರೆದುಕೊಂಡು ಹೋಗುವ ಯೋಚನೆ ಮಾಡುತ್ತಾರೆ. ಆದರೆ ನಾಗವಲ್ಲಿಗೆ ಸ್ವಲ್ಪನೂ ಇಷ್ಟ ಇರುವುದಿಲ್ಲ. ನಾಗವಲ್ಲಿಯ ತಂದೆಯನ್ನು ಭೇಟಿ ಮಾಡಿ ಒಂದಿಷ್ಟು ದುಡ್ಡಿನ ಆಸೆಯನ್ನು ತೋರಿಸಿ ಬಲವಂತವಾಗಿ ಕರೆದುಕೊಂಡು ಹೋಗುತ್ತಾರೆ. ನಾಗವಲ್ಲಿಯನ್ನ ಬಂಗಲೆ ಒಳಗೆ ಕರೆದುಕೊಂಡು ಹೋಗುವುದಿಲ್ಲ. ಬಂಗಲೆಯ ಪಕ್ಕದಲ್ಲಿರುವ ಕುದುರೆ ಕಾಯುವವರ ಮನೆ ಇರುತ್ತದೆ. ಕುದುರೆ ಕಾಯುವವರ ಮನೆಯನ್ನ ಖಾಲಿ ಮಾಡಿಸಿ ನಾಗವಲ್ಲಿಯನ್ನ ಒಬ್ಬಳೇ ಇರುವಂತೆ ಮನೆ ಕೊಟ್ಟಿರುತ್ತಾರೆ. ತನ್ನ ಮೂರು ಹೆಂಡತಿಯರಿಗಿಂತಲೂ ಹೆಚ್ಚು ಸಮಯ ನಾಗವಲ್ಲಿಯ ಜೊತೆ ಕಳೆಯುತ್ತಾರೆ. ತನ್ನ ಆಸ್ತಿಯಲ್ಲಿ ಅರ್ಧ ಆಸ್ತಿಯನ್ನು ನಾಗವಲ್ಲಿಯ ಮಕ್ಕಳಿಗೆ ಬರುವಂತಾಗಿ ತನ್ನ ಪತ್ನಿಯರ ಜೊತೆ ಹಂಚಿಕೊಂಡಿರುತ್ತಾನೆ. ಇದರಿಂದ ಕೋಪಗೊಂಡಿದ್ದ ಪತ್ನಿಯರು ನಾಗವಲ್ಲಿಗೆ ಹೇಗಾದರೂ ಮಾಡಿ ಇಲ್ಲಿಂದ ಓಡಿಸಬೇಕೆಂದು ಪ್ಲಾನ್ ಮಾಡುತ್ತಾರೆ. ನಾಗವಲ್ಲಿಗೆ ನೃತ್ಯ ಬರುವುದರಿಂದ ಪ್ರತಿ ವಾರದ ಅಂತಿಮ ದಿನದಂದು ನೃತ್ಯ ಮಾಡುವುದಾಗಿ ಹೇಳಿರುತ್ತಾನೆ. ಹಾಗೆ ವೀಕ್ಷಣೆ ಮಾಡಲು ಅಕ್ಕಪಕ್ಕದ ಜನರು, ಹಿರಿಯ ವ್ಯಕ್ತಿಗಳು ಮತ್ತು ಶ್ರೀಮಂತ ವ್ಯಕ್ತಿಗಳು ಬರುತ್ತಿರುತ್ತಾರೆ. ಅದರಲ್ಲಿ ಒಬ್ಬ ಯುವಕ ಭರತನಾಟ್ಯದ ತರಬೇತಿ ಪಡೆದುಕೊಂಡಿರುತ್ತಾನೆ. ಹೀಗಾಗಿ ಜನರ ಒತ್ತಾಯದ ಮೇರೆಗೆ ನಾಗವಲ್ಲಿಯ ಜೊತೆಯಲ್ಲಿ ನೃತ್ಯ ಮಾಡಲು ಬಲವಂತ ಮಾಡುತ್ತಾರೆ. ರಾಜನಿಗೆ ಮೊದಲು ಬೇಡವೆನಿಸಿದರೂ ಜನರ ಆಸೆಯಂತೆ ಒಪ್ಪುತ್ತಾರೆ. ಹೀಗೆ ಒಂದೆರಡು ತಿಂಗಳು ಕಳೆದಂತೆ ನಾಗವಲ್ಲಿಗೆ ಯುವಕನ ಮೇಲೆ ಪ್ರೀತಿ ಹುಟ್ಟುತ್ತದೆ. ಆದರೆ ಯುವಕ ರಾಜನಿಗೆ ಭಯಪಡುತ್ತಿರುತ್ತಾನೆ. ನಾಗವಲ್ಲಿ ಯುವಕನಿಗೆ ನಾನಿದ್ದೇನೆ, ಏನೂ ಆಗುವುದಿಲ್ಲ, ರಾಜರು ಏನು ಅನ್ನುವುದಿಲ್ಲ, ರಾಜರು ನನ್ನ ಮಾತು ಕೇಳುತ್ತಾರೆ, ಹೆದರಬೇಡ ಎಂದು ಧೈರ್ಯ ತುಂಬುತ್ತಾ ಹಾಗೆ ಪ್ರತಿ ವಾರದ ಅಂತಿಮದಲ್ಲಿ ಇಬ್ಬರು ನೃತ್ಯ ಮಾಡುತ್ತಾ ಪ್ರೀತಿಗೆ ಜಾರುತ್ತಾರೆ. ಆದರೆ ರಾಜರಿಗೆ ಮೊದಮೊದಲಿಗೆ ಗೊತ್ತಿಲ್ಲದಿದ್ದರೂ ನಂತರ ಅನುಮಾನ ಬರಲು ಪ್ರಾರಂಭವಾಗುತ್ತದೆ. ಒಂದು ದಿನ ರಾಜ ಕೆಲಸದ ಮೇಲೆ ಪಕ್ಕದ ಗ್ರಾಮಕ್ಕೆ ಹೋಗಿರುತ್ತಾರೆ. ಆಗಾಗ ಬರುತ್ತಿದ್ದ ಯುವಕನು ಇವತ್ತು ಸಹ ಬಂದಿರುತ್ತಾನೆ. ಯುವಕ ನಾಗವಲ್ಲಿಯ ಮನೆಗೆ ಒಳಗೆ ಹೋಗುವುದನ್ನ ಕಂಡ ರಾಜನ ಪತ್ನಿ ಇದೇ ಒಳ್ಳೆಯ ಸಮಯವೆಂದು ರಾಜರಿಗೆ ಯುವಕ ಇರುವ ವಿಚಾರವನ್ನ ತಿಳಿಸುತ್ತಾರೆ.
ರಾಜರು ಕೋಪಗೊಂಡ ತಕ್ಷಣವೇ ನಾಗವಲ್ಲಿಯ ಮನೆಗೆ ಬರುತ್ತಾರೆ. ನಾಗವಲ್ಲಿ ಮತ್ತು ಯುವಕ ಇಬ್ಬರು ಒಟ್ಟಿಗೆ ಇರುವುದನ್ನು ಕಂಡು ಸದ್ದಿಲ್ಲದೆ ಕುದುರೆ ಕಾಯುವವರ ಸಹಾಯ ಪಡೆದುಕೊಂಡು ಸೀಮೆ ಎಣ್ಣೆಯನ್ನ ಮನೆಯ ಮೇಲೆ ಹಾಗೆ ಎಲ್ಲ ಅಕ್ಕಪಕ್ಕದ ಜಾಗದಲ್ಲಿ ಸುರಿಯುತ್ತಾರೆ. ಬಾಗಿಲಿಗೆ ಬೀಗ ಹಾಕಿ ಹೊರಬಾರದಂತೆ ಮನೆಗೆ ಬೆಂಕಿ ಇಡುತ್ತಾರೆ. ಮನೆ ಸುಡುವ ಜೊತೆಗೆ ಇಬ್ಬರು ಕೂಡ ಸುಡುತ್ತಾರೆ. ಇಬ್ಬರ ಕೂಗಿಗೆ ಅಕ್ಕಪಕ್ಕದ ಜನರು ಓಡಿ ಬರುವುದನ್ನು ಕಂಡು ರಾಜ ಬೆಂಕಿ ಬಿದ್ದಿದೆ ಎಂದು ಹೇಳಿ ಸುಳ್ಳು ಸುದ್ದಿಯನ್ನು ಹಬ್ಬಿಸುತ್ತಾನೆ. ಕೊನೆಗೂ ನಾಗವಲ್ಲಿ ಸುಟ್ಟು ರಾಜನನ್ನು ನೋಡುತ್ತಲೇ ಕೊನೆಯ ಉಸಿರು ಎಳೆಯುತ್ತಾಳೆ. ಈ ಘಟನೆಯ ನಂತರ ಬಂಗಲೆಯಲ್ಲಿದ್ದ ಕುಟುಂಬಸ್ಥರಿಗೆ ಕನಸಿನಲ್ಲಿ ಬರುವುದು, ನೃತ್ಯ ಮಾಡುವ ಶಬ್ದ, ಹಾಗೆ ಗೆಜ್ಜೆಯ ಶಬ್ದ, ಹಾಗೆ ಕಿಟಕಿ ಒಡೆಯುವ ಶಬ್ದ ಕೇಳಿಸುವುದು ಇವೆಲ್ಲ ಶುರುವಾದ್ದರಿಂದ ರಾಜ ಮತ್ತು ಕುಟುಂಬಸ್ಥರು ಕೇರಳದಿಂದ ತಮಿಳುನಾಡಿಗೆ ವರ್ಗಾವಣೆಯಾದರು ಎಂಬ ಮಾತಿದೆ. ಈ ಕಥೆಯನ್ನ ಆಧಾರವಿಟ್ಟುಕೊಂಡು ಮಲಯಾಳಂನಲ್ಲಿ ಫಾಜಿಲ್ ಎಂಬುವರು ಡೈರೆಕ್ಟರ್ ಆಗಿ ಮೋಹನ್ ಲಾಲ್ ಮತ್ತು ಶೋಭಾ ನಟನೆಯ ಮಣಿಚಿತ್ರತಾಜು ಎಂಬ ಹಾರರ್ ಮತ್ತು ಸೈಕಲಾಜಿಕಲ್ ಚಿತ್ರ ಸಾವಿರದ ಒಂಬೈನೂರ ತೊಂಬತ್ಮೂರರ ಡಿಸೆಂಬರ್ನಲ್ಲಿ ಬಿಡುಗಡೆ ಮಾಡಲಾಗುತ್ತದೆ. ಒಳ್ಳೆಯ ಕಲೆಕ್ಷನ್ ಪಡೆದುಕೊಂಡ ಹಿನ್ನೆಲೆಯಲ್ಲೇ ಕನ್ನಡ ಮತ್ತು ತಮಿಳ್ ಡಬ್ಬಿಂಗ್ ಮಾಡುತ್ತಾರೆ. ಕನ್ನಡದ ಆಪ್ತಮಿತ್ರ ಚಿತ್ರವು ಯಾವ ಬಾಲಿವುಡ್ ಚಿತ್ರಕ್ಕಿಂತಲೂ ಕಮ್ಮಿ ಇಲ್ಲ, ಯಾವ ಹಾಲಿವುಡ್ ಹಾರರ್ ಮೂವಿಗಿಂತನೂ ಕಮ್ಮಿ ಇಲ್ಲ. ಬರೀ ಸಿನಿಮಾ ಮ್ಯೂಸಿಕ್ನಲ್ಲಿಯೇ ಹೆದರಿಸುವ ಸಿನಿಮಾವೆಂದರೆ ಅದು ಆಪ್ತಮಿತ್ರವಾಗಿದೆ. ಸ್ನೇಹಿತರೆ, ಈ ನಿಜ ಘಟನೆಯು ಇನ್ನು ಕೆಲವರು ಬೇರೆ ತರಹ ರೀತಿಯಲ್ಲೇ ಹೇಳುತ್ತಾರೆ. ಏನೇ ಹೇಳಿದರೂ ಅಲ್ಲಿರುವ ಜನರ ಮಾತುಗಳ ಮೇಲೆ ಆಧಾರಿತವಾಗಿದೆ. ನಾನೀ ಹೇಳಿದ್ದು ಕೂಡ ಅದೇ. ಆದರೆ ರಾಜ ಮತ್ತು ನಾಗವಲ್ಲಿ ಇರುವುದು ಮಾತ್ರ ಸತ್ಯ. ಯಾಕಂದರೆ ಒಂದಿಷ್ಟು ಕುರುಹುಗಳನ್ನು ನಾವು ಅಲ್ಲಿ ಬಂಗಲೆಯಲ್ಲಿ ನೋಡಬಹುದು. ಹಾಗೆ ಕನ್ನಡದಲ್ಲಿ ನಾಲ್ಕು ನಟರು ನಾಗವಲ್ಲಿಯಿಂದನೇ ಪ್ರಾಣ ಬಿಟ್ಟವರು ಎಂಬುದು ನಿಮ್ಮ ತಲೆಯಲ್ಲಿದ್ದರೆ ಅದು ಹಿಂದೆ ತೆಗೆದು ಹಾಕಿ. ಯಾಕಂದರೆ ಸೌಂದರ್ಯ ಅವರು ಒಬ್ಬರೇ ಮೂವತ್ತೊಂದು ವರ್ಷದವರಾಗಿದ್ದರು. ಅಂದು ಹೆಲಿಕಾಪ್ಟರ್ ಯಂತ್ರದ ಸಮಸ್ಯೆಯಿಂದ ಅಪಘಾತದಲ್ಲಿ ಸಾವನ್ನಪ್ಪುತ್ತಾರೆ. ಹಾಗೆ ಇನ್ನು ಮೂವರು ನಟರು ಅವರ ವಯಸ್ಸು ಕೂಡ ಜಾಸ್ತಿಯಾಗಿತ್ತು. ಎಲ್ಲರೂ ಅರವತ್ತು ವರ್ಷದ ಮೇಲಾಗಿದ್ದರು. ಹಾಗೆ ಈ ಚಿತ್ರವು ಒಂದು ಕಾಲ್ಪನಿಕವಾಗಿ ಇದೆ ಎಂದು ಸಿನಿಮಾ ತಂಡದವರು ಕೂಡ ಹೇಳಿಕೊಂಡಿದ್ದಾರೆ. ಕನ್ನಡದ ನಾಲ್ಕರಿಗೆ ನಾಗವಲ್ಲಿಯಿಂದನೇ ಸಾವಾಗಿದೆ ಎಂಬುದಾದರೆ ಮಲಯಾಳಂ ಮತ್ತು ತಮಿಳಿನ ಯಾವ ನಟರು ಕೂಡ ಇರುತ್ತಿರಲಿಲ್ಲ. ಆದರೆ ಘಟನೆ ಮಾತ್ರ ನಡೆದದ್ದು ನಿಜ. ಸ್ನೇಹಿತರೆ, ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದಿದ್ರೆ ಒಂದು ಲೈಕ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.